ಹಣಕ್ಕಾಗಿ ಬಟ್ಟೆ ಬಿಚ್ಚಿ ವಿವಸ್ತ್ರಗೊಳಿಸಿ ಗುಪ್ತಾಂಗಕ್ಕೆ ಶಾಕ್ ಕೊಟ್ಟ ದುಷ್ಕರ್ಮಿಗಳಿಗೆ ಕಠಿಣ ಶಿಕ್ಷೆಯಾಗಬೇಕು. ಹೌದು, ಹಣ ವಸೂಲಿಗಾಗಿ ಅಮಾಯಕರಿಗೆ ಚಿತ್ರಹಿಂಸೆ ನೀಡಿದ ಆರೋಪಿಗಳಿಗೆ ಕಠಿಣ ಶಿಕ್ಷೆ ನೀಡಬೇಕು ಅಂತ ಒತ್ತಾಯಿಸಿ ಮೇ 14ರಂದು ಬೆಳಗ್ಗೆ 10 ಗಂಟೆಗೆ ನಗರದ ಎಸ್ವಿಪಿ ವೃತ್ತದಲ್ಲಿ ಬೃಹತ್ ಪ್ರತಿಭಟನೆ ನಡೆಸಲಾಯಿತು. ಹಿಂದೂ ಜಾಗತಿಕ ಸೇನೆ ಜಿಲ್ಲಾಧ್ಯಕ್ಷರಾದಂಥ ಲಕ್ಷ್ಮೀಕಾಂತ್ ಸ್ವಾದಿ ಮಾತನಾಡಿದ್ರು. ವಿವಿಧ ಸಂಘಟನೆಗಳ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆ ನಡೆದಿದೆ. ಇತ್ತೀಚೆಗೆ ಸೇಡಂ ತಾಲೂಕಿನ ಹಿಂದೂ ಮಡಿವಾಳ ಸಮಾಜದ ಯುವಕ ಅರ್ಜುನ್ ಮಡಿವಾಳ್ನನ್ನ ಕೆಲ ಯುವಕರು ಅಪಹರಿಸಿ ಹಣ ನೀಡುವಂತೆ ಒತ್ತಾಯಿಸಿ ಆಗರಗ ಕ್ರಾಸ್ ಮನೆಯೊಂದರಲ್ಲಿ ಕೂಡಿ ಹಾಕಿ ಬೆತ್ತಲೆಗೊಳಿಸಿ ಮರ್ಮಾಂಗಕ್ಕೆ ಕರೆಂಟ್ ಶಾಕ್ ನೀಡಿ ಚಿತ್ರಹಿಂಸೆ ನೀಡಿದ್ದಾರೆ. ಹಲ್ಲೆ ಮಾಡಿರುವ ಜಿಹಾದಿಗಳಿಗೆ ಕಠಿಣ ಶಿಕ್ಷೆ ನೀಡಬೇಕು ಅಂತ ಜಿಲ್ಲಾಡಳಿತದ ಮೂಲಕ ರಾಜ್ಯಪಾಲರಿಗೆ ಮನವಿ ಪತ್ರ ಸಲ್ಲಿಸಲಾಯಿತು. ವಿವಿಧ ಸಂಘಟನೆಗಳ ಪದಾಧಿಕಾರಿಗಳು ಈ ಒಂದು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. Mallikarjuna Sangolagi, NKS TV4, Kalaburagi.
ನಡೆದ ಒಂದು ದುರ್ಘಟನೆ ಏನಪ್ಪಾ ಅಂದ್ರ, ಇವತ್ತಿನ ದಿವಸ ನಾವು ಬರೀ ಟಿವಿದಾಗ ನೋಡ್ತಿದ್ದೆವು, ಪಾಕಿಸ್ತಾನದಾಗ ಅಫ್ಘಾನಿಸ್ತಾನದಾಗ ಈ ತರ ಒಂದು ಘಟನೆ ನಡೀತಿತ್ತು.
ಸರ್ ಲೋಗೋ ಸ್ವಲ್ಪ ಮ್ಯಾಕ್ ಮಾಡ್ರಿ.
ಅದು ಇವತ್ತಿನ ದಿವಸ ಕಲಬುರಗಿ ಏನು ಕಾಂಗ್ರೆಸ್ ಸರ್ಕಾರದ ಪ್ರಿಯಾಂಕ್ ಖರ್ಗೆ ಅವರ ಉಸ್ತುವಾರಿ ಸಚಿವರಂತ ತವರೂರಲ್ಲೇ ಈ ಒಂದು ಅಫ್ಘಾನಿಸ್ತಾನ ಅಂತ ಒಂದು ದುರ್ಘಟನೆ ನಡೆದಿದೆ.
ಗೋವಿಂದ್ ಸರ್, ಲೋಗೋ ಕಾಣಲಾಗ್ಯದ
ಅದೇನಪ್ಪಾ ಅಂದ್ರ, ಏನು ಸೇಡಂ ತಾಲೂಕಿನ ಏನು ಅರ್ಜುನಪ್ಪ ಎಂಬ ಯುವಕನನ್ನ ಒಂದು ಸೆಕೆಂಡ್ ಹ್ಯಾಂಡ್ ಕಾರ್ ಮಾರಾಟ ಮಾಡೋರಿದ್ರು. ಅವರನ್ನ ಕರೆಸಿ, ಕಲಬುರಗಿ ಕರೆಸಿ ಏನು 10-12 ಜನ ಏನು ಮುಸ್ಲಿಮರು, ಅದರಲ್ಲಿ A1 ಆರೋಪಿ ಆದಂತ ಏನು ಚಿತ್ತಾಪುರ ತಾಲೂಕಿನ ರಮೇಶ್ ಹೊಸಮನಿ, ಏನು ಪ್ರಿಯಾಂಕ್ ಖರ್ಗೆ ಅವರ ಬಲಗೈ ಬಂಟ, ಈತನ ಇವ ಕೈವಾಡದಿಂದ ಇವತ್ತಿನ ದಿವಸ ಏನಪ್ಪಾ ಅಂದ್ರ ಅರ್ಜುನಪ್ಪನ ಇಲ್ಲಿ ಕರೆಸಿ, ಕಲಬುರಗಿ ಕರೆಸಿ ಏನು ಹಾಗರೆ ಕ್ರಾಸ್ನಲ್ಲಿರುವಂತ ಒಬ್ಬ ವಕೀಲನ ಮನೆಯಲ್ಲಿ, ಏನು ವಕೀಲ ಅಂದ್ರೆ ಇವತ್ತಿನ ದಿವಸ ಎಲ್ಲರಿಗೂ ನ್ಯಾಯ ಕೊಡಿಸ್ಬೇಕು.
ಸರ್. ಲೋಗೋ ಪ್ಲೇ ಚಲಾಕರಿ, ಲೋಗೋ ಪ್ಲೇ ಚಲಾಕ ಕ್ರಾಸ್ ಮಾಡಿ.
ಆದ್ರೆ ಇವತ್ತಿನ ದಿವಸ ಈ ಮುಸ್ಲಿಂ ವಕೀಲ ಏನು ತನ್ನ ಸ್ವಂತ ದುರ್ಬಳಕೆಗೋಸ್ಕರ ಈ ತರ ಅಮಾಯಕರನ್ನ ಅವ್ರ ಮನೆ ಕರೆಸಿ ಅವರನ್ನ ಥಳಿಸಿ ಬೆದರಿಸಿ ನಮ್ಗೆ 10 ಲಕ್ಷ ರೂಪಾಯಿ ಕೊಡ್ಬೇಕು, ನೀವು ವ್ಯವಹಾರ ಮಾಡ್ತೀರಿ, ಇಲ್ಲಾಂದ್ರೆ ನಿಮ್ಮ ಜೀವ ತೆಗಿತೀವಿ ಅಂತೇಳಿ. ಅದು ಯಾವ ರೀತಿಯಪ್ಪ ಅಂದ್ರೆ ಸಂಪೂರ್ಣವಾಗಿ ಅವ್ರಿಗೆ ಬಕ್ಲೆ ಮಾಡಿ ಕರೆಂಟ್ ಶಾಕ್, ಅವ್ರ ಮರ್ಮಾಂಗಕ್ಕೆ ಕರೆಂಟ್ ಶಾಕ್ ನೀಡಿ ಏನು ಇಡೀ ನಮ್ಮ ಜಿಲ್ಲೆಯಲ್ಲ ಇಡೀ ಕರ್ನಾಟಕದ ತಲೆ ತಗ್ಗಿಸುವಂತ ಒಂದು ವಿಷಯವಾಗಿದೆ. ಅದೇ ರೀತಿಯಾಗಿ ಏನು ಪ್ರಕರಣ 5ನೇ ತಾರೀಕು ನಡೆದಿತ್ತು. ಆದ್ರೆ ಇವತ್ತಿನ ದಿವಸ ಈ ಪ್ರಕರಣ ಏನು ಎಲೆಕ್ಷನ್ ಅಂತೇಳಿ ಇಲ್ಲಿ ಮಾನ್ಯ ನಮ್ಮ ಪೊಲೀಸ್ ಆಯುಕ್ತರು ಈ ಪ್ರಕರಣವನ್ನ ಮುಚ್ಚಾಕ್ಬೇಕಂತ ಪ್ರಯತ್ನ ಪಟ್ಟಿದ್ರು, ಗೊತ್ತಿಲ್ಲ. ಆದ್ರೂ ಕೂಡ ಈ ಪ್ರಕರಣ ಹೊರಗೆ ಬಂತು. ಹೊರ ಬಂದ್ ಕೂಡ ಎಲ್ಲಾ ಸಮಾಜದವರು ಇವತ್ತಿನ ದಿವಸ ಎಚ್ಚೆತ್ಕೊಂಡಿವಿ. ಯಾಕಂದ್ರೆ ಈ ತರ ಘಟನೆ ಕಲಬುರಗಿಯಲ್ಲಿ ನಡೆದಿದ್ದು ಮೊದಲನೇ, ಮುಂದೆ ಇಂಥ ಘಟನೆಗಳು ಆಗಬಾರ್ದು. ಅದೇ ರೀತಿಯಾಗಿ ಇವು ಏನು 12 ಜನ ಇದ್ದಾರಲ್ಲ, ಈಗಾಗಲೇ 6 ಜನರನ್ನ ಬಂಧಿಸಿದ್ದಾರೆ. ಇನ್ನು ಉಳಿದ 6 ಆರೋಪಿಗಳನ್ನು ಸಿಕ್ಕಿಲ್ಲ ಅಂತ, ಯಾಕೆ ಸಿಕ್ಕಿಲ್ಲ, ಏನೋ ಅವ್ರು ಏನೇ ಇನ್ವಿಟೇಷನ್ ಮಾಡ್ತಾರೆ ಗೊತ್ತಿಲ್ಲ. ಅದು ಶೀಘ್ರದಲ್ಲೇ ಅವರನ್ನೆಲ್ಲ ಬಂಧಿಸಿ ಏನು ಎನ್ಕೌಂಟರ್ ಮಾಡ್ಬೇಕಂತ ಇವತ್ತಿನ ದಿವಸ ನಮ್ಮೆಲ್ಲರ ಒಂದು ಸಂಘಟನೆಯವರಾಗಿರ್ಬೋದು, ಸಮಾಜವತಿ ಆಗಿರ್ಬೋದು, ಇಡೀ ನಾಗರಿಕರ ಸಮುದಾಯ ಒಂದು ಒತ್ತಾಯ ಆಗಿದೆ. ಅದೇ ರೀತಿಯಾಗಿ ಏನು ಇವತ್ತಿನ ದಿವಸ ಕಲಬುರಗಿ ಜಿಲ್ಲೆಯಲ್ಲಿ ಇದೊಂದು ಇದು ಒಂದೇ ಅಂತಲ್ಲ, ಈ ತರ ಸುಮಾರು ಘಟನೆಗಳು ನಡೆದವ. ಇಂಥ ಯುವಕರು ನಮ್ಮಂತ ಹಿಂದೂ ಯುವಕರನ್ನ ಟಾರ್ಗೆಟ್ ಮಾಡಿ ಅಲ್ಲಿ ಕರ್ಕೊಂಡು ಹೋಗಿ ಅವರನ್ನ ಥಳಿಸೋದು, ಹಣ ವಸೂಲಿ ಮಾಡೋದು, ಇದು ಒಂದೇ ಪ್ರಕರಣ ಅಲ್ಲ. ಇದಕ್ಕಿಂತ ಹಿಂದೆ ಸಾಕಷ್ಟು ಪ್ರಕರಣಗಳ ಪ್ರಕರಣಗಳಾಗ್ಯಾವ. ಅದು ಏನೀಗ ಆರೋಪಿಗಳ ಅವ್ರ ಮೊಬೈಲಲ್ಲಿ ಎಲ್ಲಾ ವಿಡಿಯೋಗಳು ರೆಕಾರ್ಡ್ ಅವ. ತಕ್ಷಣ ಆ ಮೊಬೈಲ್ ಅನ್ನು ಸೀಸ್ ಮಾಡಿ ಹೋಗಿರುತ್ತೆ. ಎಲ್ಲಾ ವಿಡಿಯೋಗಳನ್ನ ನೋಡಿ ಯಾರ್ಯಾರು ಈ ಒಂದು ಇಂಥ ದುರ್ಘಟನೆಗೆ ತುತ್ತಾಗ್ಯಾರ ಅವರಿಗೆಲ್ಲ ನ್ಯಾಯ ಒದಗಿಸ್ಕೊಡ್ಬೇಕಂತ ಇವತ್ತಿನ ದಿವಸ ನಾವು ಕೇಳ್ಕೊತಾ ಇದ್ದೀವಿ. ಅದೇ ರೀತಿಯಾಗಿ ಇವತ್ತಿನ ದಿವಸ ಏನು ಕಲಬುರಗಿಯಲ್ಲಿ ಇದು ಒಂದೇ ಪ್ರಕರಣ ಅಲ್ಲ, ಇಲ್ಲಿ ಎಗ್ಗಿಲ್ಲದೆ ಜೂಜಾಟ, ಅದೇ ರೀತಿಯಾಗಿ ಏನು ಬಡ್ಡಿ ವ್ಯವಹಾರ, ಬೆಟ್ಟಿಂಗ್, ಈ ತರ ಎಲ್ಲ ಹಪ್ತಾ ವಸೂಲಿ ಎಲ್ಲ ಮಾಡ್ತಾ ಇದ್ರ. ಇವತ್ತಿನ ದಿವಸ ಪೊಲೀಸ್ ಆಯುಕ್ತರು ಇದ್ರ ಬಗ್ಗೆ ಗಮನ ಕೊಡ್ಲಾರ್ದೆ ಬರೀ ಹಿಂದೂ ಸಂಘಟನೆದವ್ರನ್ನ ಟಾರ್ಗೆಟ್ ಮಾಡಿ ಆ ಹಿಂದೂ ಸಂಘಟನೆ ಎಲ್ಲಿ ಸ್ಟ್ರೈಕ್ ಮಾಡ್ತಾರ, ಎಲ್ಲಿ ಏನ್ ಮಾಡ್ತಾರ, ಬರೀ ಅದೇ ನೋಡ್ಕೋತೀರಿ, ಅದೇ ಮಾಡ್ಕೋತೀರಿ ಅಂತ ಹೇಳ್ತಾರಂದ್ರೆ ಇದು ನಾಚಿಕೆ ವಿಷಯ. ದಯವಿಟ್ಟು ಪೊಲೀಸ್ ಆಯುಕ್ತರೇ, ದಯವಿಟ್ಟು ಕಲಬುರಗಿ ನಗರದಲ್ಲಿ ಏನು ನಿಮ್ಮ ಎಲ್ಲೆಲ್ಲಿ ನಿಮಗೆ ಎಲ್ಲೆಲ್ಲಿ ಏನು ಇದು ನಡೀತದ ನಮಗೆ ಪ್ರೂಫ್ ಸಹ ಕೊಡ್ತೀವಿ. ನಿಮ್ ಯಾವ ಸ್ಟೇಷನ್ದಾಗ ಎಲ್ಲೆಲ್ಲಿ ಜೂಜ ನಡ್ಸ್ಕತ್ತಾರ, ಎಲ್ಲೆಲ್ಲಿ ಇಸ್ಪೇಟ್ ಆಡ್ಸ್ಕತ್ತಾರ, ಎಲ್ಲೆಲ್ಲಿ ಏನು ಮಹಿಳೆಯರು ಕರ್ಕೊಂಡು ದಂಧ ಮಾಡ್ಸತ್ತಾರ, ಇದ್ರ ಬಗ್ಗೆ ತಾವು ದಯವಿಟ್ಟು ಗಮನ ಕೊಡ್ರಿ. ಮೊದಲ ಗುಲ್ಬರ್ಗ ಶಾಂತ ರೀತಿಯಿಂದ ಇರುವ ಒಂದು ವ್ಯವಸ್ಥೆ ಮಾಡ್ರಿ. ಇಲ್ಲ ಹೋದ್ರೆ ಮುಂದಿನ ದಿನ ತಾವು ಗುಲ್ಬರ್ಗದಿಂದ ಬೇರೆ ಜಿಲ್ಲೆಗೆ ಹೋಗ್ಬೇಕಾಗ್ತದ. ಇದನ್ನ ಇವತ್ತಿನ ದಿವಸ ನಾನು ಮಾಧ್ಯಮ ಮುಖಾಂತರ ಎಚ್ಚರಿಕೆ ಕೊಡ್ತಾ ಇದ್ದೀನಿ.
ಹಿಂದೂ ವಿರೋಧಿ ಸರ್ಕಾರಕ್ಕೆ, ಹಿಂದೂ ವಿರೋಧಿ ಸರ್ಕಾರಕ್ಕೆ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಗುಂಡಾ ಕಾಂಗ್ರೆಸ್ ಪಕ್ಷ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ.